ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ಸೊಪ್ಪು ತೋರಿಸ್ತೀನಿ. ಇದ್ರ ಹೆಸರು ಒಣಗೊನೆ ಸೊಪ್ಪು ಅಂತ ಕರೀತಾರೆ. ನಿಮ್ಮ ಕಡೆ ಏನಂತ ಕರೀತಾರೆ ಅಂತ ಕಾಮೆಂಟ್ ಮಾಡಿ. ಆದರೆ ಇದು ಮಾತ್ರ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಎಲ್ಲ ಸೀಸನಲ್ಲೂ ಬಿಡಲ್ಲ, ಸಿಕ್ಕಾಗ ಮಾತ್ರ ಬಿಡಬೇಡಿ. ಕೊಂಡ್ಕೊಂಡು ಬಂದ್ರಾದರೂ ಪರವಾಗಿಲ್ಲ, ಪಲ್ಯ ಮಾಡಿಕೊಂಡು ಸಾಂಬಾರು ಮಾಡಿಕೊಂಡು ತಿಂದು. ಇದು ಕಣ್ಣಿಗಂತೂ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಇದು ನೀರು ಹರಿಯೋ ಜಾಗದಲ್ಲಿ ಬಿಡುತ್ತೆ. ಹಾಗಾಗಿ ಇದನ್ನು ಬಿಡಿಸ್ಕೊಂಡ್ಮೇಲೆ ಚೆನ್ನಾಗಿ ಒಂದು 2-3 ಸರಿ ತೊಳಿಬೇಕಾಗತ್ತೆ. ಸಾಮಾನ್ಯವಾಗಿ ಇದು ಎಲ್ಲ ಕಡೆ ಸಿಗೋದಿಲ್ಲ, ಹಾಗೆಯೇ ಎಲ್ಲ ಸೀಸನ್ನಲ್ಲೂ ಸಹ ಸಿಗೋದಿಲ್ಲ. ಹಳ್ಳಿಲಿರೋರಿಗೆ ಇದರ ಪರಿಚಯ ಖಂಡಿತ ಇದ್ದೇ ಇರುತ್ತೆ. ಸಾಮಾನ್ಯವಾಗಿ ಇದು ತರಕಾರಿ ಅಂಗಡಿಗಳಲ್ಲಿ ಸಿಗಲ್ಲ. ಯಾರಾದರೂ ಹಳ್ಳಿ ಕಡೆಯಿಂದ ಮಾರ್ಕೊಂಡು ಬಂದರೆ ಈ ಸೊಪ್ಪನ್ನು ನೀವೇನಾದರೂ ನೋಡಿದ್ರೆ ಖಂಡಿತ ಮಿಸ್ ಮಾಡದೆ ಈ ಸೊಪ್ಪನ್ನು ಕೊಂಡ್ಕೊಂಡು ಮನೆಗೆ ತೊಗೊಂಡೋಗಿ ಪಲ್ಯ ಅಥವಾ ಸಾಂಬಾರು ಮಾಡ್ಕೊಂಡು ತಿನ್ನಿ. ಈ ಸೊಪ್ಪು ಬಿಡಿಸ್ಬೇಕಾದ್ರೆ ತೆಗೆಯುವಂಥದ್ದೇನು ಇರಲ್ಲ, ದಪ್ಪ ಕಡ್ಡಿಗಳನ್ನು ಅಷ್ಟೇ ಇದರಲ್ಲಿ ಬಿಡಿಸ್ಕೊಳ್ಬೇಕು. ಇದು ನೀರು ಹತ್ರ ಬೆಳೆಯೋದ್ರಿಂದ ಸ್ವಲ್ಪ ಮಣ್ಣು ಜಾಸ್ತಿ ಇರೋದ್ರಿಂದ ಒಂದು 2-3 ಸರಿ ಚೆನ್ನಾಗಿ ತೊಳೆದು ಇದನ್ನು ಪಲ್ಯ ಅಥವಾ ಸಾಂಬಾರು ಮಾಡ್ಬೋದು. ನಾನು ಆ ದಪ್ಪ ಕಡ್ಡಿಗಳನ್ನ ಒಂದು ಪಾಟಲ್ಲಿ ಹಾಕಿದ್ದೀನಿ, ನೋಡೋಣ ಬಂದರೆ ನೆಕ್ಸ್ಟ್ ಟೈಮ್ ನಿಮಗೆ ಆ ಗಿಡನ ತೋರಿಸ್ತೀನಿ.